ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ರಾಜ್ಯ ಪಠ್ಯಕ್ರಮದ ವಾರ್ಷಿಕ ಶೈಕ್ಷಣಿಕ ಚಟುವಟಿಕೆಗಳ ಸುತ್ತೋಲೆ ಹೊರಡಿಸಿರುವಂತದ್ದಾಗಿದೆ. ಪ್ರಾಥಮಿಕ ಶಾಲೆಗಳಾಗಿರ್ಲಿ, ಪ್ರೌಢಶಾಲೆಗಳಾಗಿರ್ಲಿ, ಯಾವಾಗ ಶಾಲೆಗಳು ಪ್ರಾರಂಭವಾಗ್ತವೆ, ಶಾಲೆಗಳು ನಡೆಯುವ ದಿನ ಎಷ್ಟು, ಪ್ರತಿ ತಿಂಗಳು ಎಷ್ಟು ದಿನಗಳು ಬೋಧನೆ ಕಲಿಕೆಗೆ ಲಭ್ಯವಾಗುವಂತದ್ದಾಗಿದೆ, ದಸರಾ ರಜೆ ಯಾವಾಗ ಬರುತ್ತೆ, ಬೇಸಿಗೆ ರಜೆ ಯಾವಾಗ ಬರುತ್ತೆ ಅನ್ನೋ ಒಂದು ಎಲ್ಲ ಅಂಶಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಸುತ್ತೋಲೆ ಹೊರಡಿಸಿರುವಂತದ್ದಾಗಿದೆ. ಬನ್ನಿ ಈ ಒಂದು ವಿಡಿಯೋದಲ್ಲಿ ಈ ಸುತ್ತೋಲೆಯನ್ನ ನೋಡ್ಕೊಂಡು ಬರೋಣ. ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ನೃಪತುಂಗ ರಸ್ತೆ, ಬೆಂಗಳೂರು ಇವರ ಒಂದು ಸುತ್ತೋಲೆ ದಿನಾಂಕ ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸುತ್ತೋಲೆ ಪ್ರಕಾರ ಇಲ್ಲಿ ನಾವಿರುವಂತಹ ಅಂಶವನ್ನ ನೋಡ್ಕೊಂಡು ಬರೋಣ. ವಿಷಯ: ರಾಜ್ಯ ಪಠ್ಯಕ್ರಮದ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಪ್ರಾಥಮಿಕ ಪ್ರೌಢಶಾಲೆಗಳಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಶೈಕ್ಷಣಿಕ ಚಟುವಟಿಕೆಗಳ ಕ್ರಿಯಾ ಯೋಜನೆ ಅಥವಾ ಮಾರ್ಗಸೂಚಿ ಅನುಷ್ಠಾನಗೊಳಿಸುವ ಕುರಿತು. ರಾಜ್ಯ ಪಠ್ಯಕ್ರಮ ಅನುಸ್ತಾರ ಅನುಸರಿಸ್ತಾ ಇರುವಂತಹ ಸರ್ಕಾರಿ ಶಾಲೆ ಆಗಿರ್ಲಿ, ಅನುದಾನಿತ ಶಾಲೆ ಆಗಿರ್ಲಿ, ಅನುದಾನ ರಹಿತ ಶಾಲೆ ಆಗಿರ್ಲಿ, ಈ ಎಲ್ಲ ಶಾಲೆಗಳು ಅನುಸರಿಸಬೇಕಾಗಿರುವಂತಹ ಕ್ರಿಯಾ ಯೋಜನೆ ಮಾರ್ಗಸೂಚಿ ಇಲ್ಲಿ ಸುತ್ತೋಲೆ ಹೊರಡಿಸಿರುವಂತದ್ದು ಆಗಿದೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಶೈಕ್ಷಣಿಕ ಚಟುವಟಿಕೆಗಳ ಮುಕ್ತಾಯವಾಗುತ್ತಿದ್ದು, ಮುಂದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ಚಟುವಟಿಕೆಗಳು ಪ್ರಾರಂಭವಾಗುವುದರಿಂದ ಈ ಒಂದು ಸಾಲಿನ ಶೈಕ್ಷಣಿಕ ಚಟುವಟಿಕೆಗಳು ಮುಕ್ತಾಯ ಆಗಿದ್ದು, ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ಚಟುವಟಿಕೆಗಳು ಪ್ರಾರಂಭವಾಗುತ್ತವೆ. ರಾಜ್ಯಾದ್ಯಂತ ಶಾಲೆಗಳಲ್ಲಿ ಶೈಕ್ಷಣಿಕ ಚಟುವಟಿಕೆಗಳನ್ನು ಏಕರೂಪದಲ್ಲಿ ಅನುಷ್ಠಾನಕ್ಕಾಗಿ ವಾರ್ಷಿಕ ಶೈಕ್ಷಣಿಕ ಚಟುವಟಿಕೆಗಳ ಕ್ರಿಯಾ ಯೋಜನೆ ಮಾರ್ಗಸೂಚಿಯನ್ನು ಸಿದ್ಧಪಡಿಸಲಾಗಿದೆ. ಈ ಮುಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಇಡೀ ರಾಜ್ಯಾದ್ಯಂತ ಏಕರೂಪವಾಗಿರುವಂತಹ ಚಟುವಟಿಕೆಗಳನ್ನು ಅನುಸರಿಸುವುದಕ್ಕಾಗಿ ಇಲ್ಲಿ ಮಾರ್ಗಸೂಚಿಯನ್ನ ಪ್ರಕಟಿಸಿರುವಂತದ್ದಾಗಿದೆ. ಈ ಎಲ್ಲ ಅಂಶಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಕೊಟ್ಟಿರುವಂತದ್ದಾಗಿದೆ. ಏನೇನ್ ಮಾಡಬೇಕು ಆ ಅನ್ನೋ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಇರುವಂತದ್ದಾಗಿದೆ. ಪ್ರಸಕ್ತ ಸಾಲಿನಂತೆ ಎಂದಿನಂತೆ ಅಗತ್ಯ ಪೂರ್ವ ಸಿದ್ಧತೆಗಾಗಿ ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಶಾಲೆ ಪ್ರಾರಂಭಿಸಲು ಸೂಚಿಸಲಾಗಿದೆ. ಶಾಲೆ ಪ್ರಾರಂಭವಾಗುವುದು ಯಾವಾಗ ಅಂದಾಗ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರಾರಂಭವಾಗುವಂಥದ್ದು ಯಾವುದು? ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲು ಪ್ರಾರಂಭವಾಗುವಂತದ್ದಾಗಿದೆ. ಇಲ್ಲಿ ದಿನಾಂಕಗಳು ಕೊಟ್ಟಿರುವಂತದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ಕರ್ತವ್ಯದ ದಿನಗಳು. ಮೊದಲನೇ ಅವಧಿ, ಫಸ್ಟ್ ಅವಧಿ ಇರುವಂತದ್ದು ಯಾವಾಗ ಅಂದಾಗ ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಪ್ರಾರಂಭವಾಗುತ್ತೆ, ಎರಡು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಡೆಯುವಂತದ್ದಾಗಿದೆ ಮೊದಲನೇ ಅವಧಿ ಇರುವಂತದ್ದು. ಇನ್ನು ಎರಡನೇ ಅವಧಿ ಎರಡನೇ ಅವಧಿ ಇರುವಂತದ್ದು ಇಪ್ಪತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಪ್ರಾರಂಭವಾಗಿ ಹತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಎರಡನೇ ಅವಧಿ ನಡೆಯುವಂಥದ್ದು ಆಗಿದೆ. ಇಲ್ಲಿ ರಜಾ ಅವಧಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಜಾ ದಿನಗಳು ಯಾವಾಗ ಇವೆ ಅಂದಾಗ ಮೊದಲನೇದಾಗಿ ದಸರಾ ರಜೆ. ದಸರಾ ರಜೆಗಳು ಇರುವಂತದ್ದು ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅಕ್ಟೋಬರ್ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ದಸರಾ ರಜೆ ಪ್ರಾರಂಭವಾಗ್ತದೆ. ಇಪ್ಪತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಇಪ್ಪತ್ತರವರೆಗೂ ಈ ದಸರಾ ರಜೆ ಇರುವಂತದ್ದು. ನಂತರ ಬೇಸಿಗೆ ರಜೆ ಪ್ರಾರಂಭವಾಗ್ತದೆ ಯಾವಾಗ ಅಂದಾಗ ದಿನಾಂಕ ಹನ್ನೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗುವಂಥದ್ದು, ಏಪ್ರಿಲ್ ಹನ್ನೊಂದನೇ ತಾರೀಕಿಂದ ಪ್ರಾರಂಭವಾಗುವಂಥದ್ದು. ಇನ್ನು ಇಪ್ಪತ್ತೆಂಟು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಇರುವಂತದ್ದು ಆಗಿದೆ. ಈ ರೀತಿಯಾಗಿ ಇಲ್ಲಿ ಕರ್ತವ್ಯದ ದಿನಗಳು ಮತ್ತು ರಜಾ ದಿನಗಳಿಗೆ ಸಂಬಂಧಿಸಿದಂತೆ ಇರುವಂತಹ ಸುತ್ತೋಲೆಯಾಗಿರುವಂತದ್ದಾಗಿದೆ.
ಇನ್ನು ಪ್ರತಿ ತಿಂಗಳು ಎಷ್ಟು ಲಭ್ಯ ದಿನಗಳಿವೆ ಅಂತ ಹೇಳಿ ನೋಡಿದಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಶಾಲಾ ಕರ್ತವ್ಯ ದಿನಗಳು ಮತ್ತು ರಜಾ ದಿನಗಳ ವಿವರ ಇಲ್ಲಿ ಕೊಟ್ಟಿರುವಂತದ್ದು ಆಗಿದೆ. ಮೇ ತಿಂಗಳು ಒಟ್ಟು ಮೂವತ್ತೊಂದು ದಿನಗಳಿರುವಂತದ್ದು. ಈ ತಿಂಗಳಲ್ಲಿ ಒಟ್ಟು ರಜಾ ದಿನಗಳು ಇಪ್ಪತ್ತೆಂಟು ದಿನಗಳು, ರಜಾ ದಿನಗಳಿರುವಂತದ್ದು ಮೂರು ದಿನಗಳು ಲಭ್ಯವಿರುವ ಶಾಲಾ ಕರ್ತವ್ಯದ ದಿನಗಳಾಗಿರುವಂತದ್ದು. ಜೂನ್ ತಿಂಗಳಲ್ಲಿ ಇಪ್ಪತ್ನಾಲ್ಕು ದಿನ ಇರುತ್ತೆ, ಜುಲೈನಲ್ಲಿ ಇಪ್ಪತ್ತಾರು, ಆಗಸ್ಟ್ನಲ್ಲಿ ಇಪ್ಪತ್ತಾರು ದಿನ, ಸೆಪ್ಟೆಂಬರ್ ಇಪ್ಪತ್ಮೂರು ದಿನ, ಅಕ್ಟೋಬರ್ನಲ್ಲಿ ಹನ್ನೊಂದು ದಿನ, ನವೆಂಬರ್ನಲ್ಲಿ ಇಪ್ಪತ್ಮೂರು ದಿನ, ಡಿಸೆಂಬರ್ನಲ್ಲಿ ಇಪ್ಪತ್ತೈದು ದಿನ, ಜನವರಿಯಲ್ಲಿ ಇಪ್ಪತ್ತಾರು ದಿನ, ಫೆಬ್ರವರಿಯಲ್ಲಿ ಇಪ್ಪತ್ಮೂರು ದಿನ, ಮಾರ್ಚ್ನಲ್ಲಿ ಇಪ್ಪತ್ತೈದು ದಿನ, ಇನ್ನು ಏಪ್ರಿಲ್ನಲ್ಲಿ ಒಂಬತ್ತು ದಿನಗಳು, ಒಟ್ಟು ಎರಡ್ನೂರ ನಲವತ್ನಾಲ್ಕು ದಿನಗಳು ಲಭ್ಯ ಇರುವಂತದ್ದು ಆಗಿದೆ. ಇಲ್ಲಿ ಒಟ್ಟು ಶಾಲಾ ಕರ್ತವ್ಯ ದಿನಗಳ ನಿರ್ವಹಣೆ ಯಾವ ರೀತಿಯಾಗಿದೆ ಅಂತ ಹೇಳಿ ನೋಡಿದಾಗ, ಇಲ್ಲಿರುವಂತಹ ಎರಡ್ನೂರ ನಲವತ್ನಾಲ್ಕು ದಿನಗಳ ನಿರ್ವಹಣೆ ಹೇಗಿದೆ ಅಂತ ಹೇಳಿ ನೋಡಿದಾಗ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ ಲಭ್ಯವಾಗುವ ಒಟ್ಟು ಶಾಲಾ ಕರ್ತವ್ಯ ದಿನಗಳಿರುವಂತದ್ದು ಎರಡ್ನೂರ ನಲವತ್ನಾಲ್ಕು ಇಲ್ಲಿರುವಂತದ್ದಾಗಿದೆ. ಪರೀಕ್ಷೆಗಳು ಮತ್ತು ಮೌಲ್ಯಾಂಕನ ಕಾರ್ಯಕ್ಕಾಗಿ F A one, F A two, F A three, F A four ಆಗಿರಲಿ ಅಥವಾ S A one, S A two ಈ ಎಲ್ಲ ಒಂದು ಮೌಲ್ಯಾಂಕನ ಕಾರ್ಯಕ್ಕಾಗಿರುವಂತಹ ದಿನಗಳು ಅಂದರೆ ಇಪ್ಪತ್ತಾರು ದಿನಗಳಾಗಿರುವಂತದ್ದಾಗಿದೆ. ಇನ್ನು ಪಠ್ಯೇತರ ಚಟುವಟಿಕೆಗಳ, ಪಠ್ಯ ಚಟುವಟಿಕೆಗಳ, ಸ್ಪರ್ಧೆಗಳ ನಿರ್ವಹಣಾ ಕಾರ್ಯಕ್ಕಾಗಿ ಇಪ್ಪತ್ನಾಲ್ಕು ದಿನಗಳಿರುವಂತದ್ದಾಗಿದೆ. ಮೌಲ್ಯಮಾಪನ ಮತ್ತು ಫಲಿತಾಂಶ ವಿಶ್ಲೇಷಣಾ ಕಾರ್ಯಕ್ಕಾಗಿ ಇರುವಂತದ್ದು ಹತ್ತು ದಿನಗಳಿರುವಂತದ್ದು ಆಗಿದೆ. ಇನ್ನು ಶಾಲಾ ಸ್ಥಳೀಯ ರಜೆಗಳಿರುವಂತದ್ದು ನಾಲ್ಕು ಇರುವಂತದ್ದು. ಬೋಧನಾ ಕಲಿಕಾ ಪ್ರಕ್ರಿಯೆಗೆ ಉಳಿಯುವ ಕರ್ತವ್ಯದ ದಿನಗಳು ಒಟ್ಟು ನೂರ ಎಂಬತ್ತು ದಿನಗಳು ಬೋಧನಾ ಕಲಿಕೆಗೆ ಉಳಿಯುವಂತಹ ಒಂದು ಕರ್ತವ್ಯದ ದಿನಗಳಾಗಿರುವಂತದ್ದು. ಈ ರೀತಿಯಾಗಿ ಒಟ್ಟು ಎರಡ್ನೂರ ನಲವತ್ತು ದಿನಗಳ ಹಂಚಿಕೆ ಇಲ್ಲಿರುವಂತದ್ದು, ವಿವರಣೆ ಇರುವಂತದ್ದು ಆಗಿದೆ. ಇನ್ನು ಇಲ್ಲಿ ಕೆಲವೊಂದಿಷ್ಟು ವಿಶೇಷ ಸೂಚನೆಗಳನ್ನು ಸಹ ಕೊಟ್ಟಿರುವಂತದ್ದಾಗಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಶೈಕ್ಷಣಿಕ ಸಾಲಿನ ಮುಕ್ತಾಯದ ಹಂತದಲ್ಲಿ ನಿರ್ವಹಿಸಬೇಕಾದ ಅಂಶಗಳಿಗೆ ಕುರಿತಂತೆ ಇಲ್ಲಿ ಸೂಚನೆಗಳು ಕೊಟ್ಟಿರುವಂತದ್ದು ಏನಿದೆ ಅಂದಾಗ, ಮೊದಲನೇದಾಗಿ ಐದು, ಎಂಟು ಮತ್ತು ಒಂಬತ್ತನೇ ತರಗತಿಯ ಎಸ್ ಎ ಟು ಮೌಲ್ಯಾಂಕನ ಸೇರಿದಂತೆ ಉಳಿದ ಒಂದು ಒಂದರಿಂದ ಒಂಬತ್ತನೇ ತರಗತಿಗಳ ಫಲಿತಾಂಶವನ್ನು ನಿಯಮಾನುಸಾರ ವಿಶ್ಲೇಷಿಸಿ ನಿಗದಿಪಡಿಸಿದಂತೆ ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರಾಥಮಿಕ ಶಾಲಾ ಹಂತದಲ್ಲಿ ಮತ್ತು ಹತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರೌಢಶಾಲಾ ಹಂತದಲ್ಲಿ ಎರಡನೇ ಸಮುದಾಯದ ಶಾಲೆ ಪ್ರಾಥಮಿಕದಲ್ಲಿ ಎಂಟು ನಾಲ್ಕು, ಪ್ರೌಢದಲ್ಲಿ ಹತ್ತು ನಾಲ್ಕರಂದು ಸಮುದಾಯದ ಶಾಲೆ ಇರುವಂತದ್ದು. ಅಲ್ಲಿ ಪೋಷಕರ ಸಭೆ ಕರೆದು ಒಂದು ಸಮುದಾಯದ ಶಾಲೆಯನ್ನ ನಡೆಸಬೇಕಾಗಿರುವಂತದ್ದು ಆಗಿದೆ. ಇನ್ನು ಎರಡನೇದಾಗಿ ಇಲ್ಲಿ ಶಾಲಾ ಸ್ಥಳೀಯ ರಜೆಗಳಿಗೆ ಸಂಬಂಧಿಸಿದಂತೆ ಶಾಲಾವಾರು ನಿರ್ದಿಷ್ಟಪಡಿಸಿದ ದಿನಾಂಕಗಳನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಪೂರ್ವಭಾವಿಯಾಗಿ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ವಾರದಲ್ಲಿ ಅನುಮೋದನೆ ನೀಡುವುದು. ಅನುಮೋದಿಸಿದ ದಿನಾಂಕಗಳಿಗೆ ಮಾತ್ರ ಸ್ಥಳೀಯ ರಜೆ ಯಾವಾಗ ಕೊಡಬೇಕು ಅನ್ನೋದಕ್ಕೆ ಸಂಬಂಧಿಸಿದಂತೆ ಇರುವಂತದ್ದಾಗಿದೆ. ಇನ್ನು ಇಲ್ಲಿ ಏನೇನು ಚಟುವಟಿಕೆಗಳು ಮಾಡಬೇಕು ಇದಕ್ಕೆ ಸಂಬಂಧಿಸಿದಂತೆ ಎಲ್ಲ ಅಂಶಗಳನ್ನು ಕೊಟ್ಟಿರುವಂತದ್ದಾಗಿದೆ. ಇದು ಆದ ನಂತರ ಇಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ ನಿರ್ವಹಿಸಬೇಕಾದ ಅಂಶಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಕೊಟ್ಟಿರುವಂತದ್ದಾಗಿದೆ. ವಿದ್ಯಾರ್ಥಿಗಳ ಶಾಲಾ ಪ್ರವೇಶಾತಿಯನ್ನು ದಾಖಲಾತಿಯನ್ನು ದಿನಾಂಕ ಮೂವತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಆ, ಶಾಲಾ ಪ್ರಾರಂಭೋತ್ಸವದೊಂದಿಗೆ ಆರಂಭಿಸಿ ದಿನಾಂಕ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮುಕ್ತಾಯಗೊಳಿಸತಕ್ಕದ್ದು. ಇಲ್ಲಿ ಪ್ರವೇಶಾತಿ ದಾಖಲಾತಿಯನ್ನ ಮುಕ್ತಾಯಗೊಳಿಸುವುದಕ್ಕಾಗಿ ಇಲ್ಲಿ ಕೊಟ್ಟಿರುವಂತದ್ದು ಮೂವತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಕೊಟ್ಟಿರುವಂತದ್ದು. ಇನ್ನು ಎರಡನೇದಾಗಿ, ಕೆಲವು ಮಕ್ಕಳು ನಿರಂತರವಾಗಿ ಶಾಲೆಗೆ ಗೈರ ಗೈರು ಹಾಜರಾಗುತ್ತಿರುವುದು ಮತ್ತು ಶಾಲೆಯನ್ನು ಅರ್ಧದಲ್ಲಿಯೇ ಬಿಡುವ ಮಕ್ಕಳನ್ನು ಕಡ್ಡಾಯವಾಗಿ ಹಾಜರಾತಿ ಅಧಿಕಾರಿಯು ಶಿಕ್ಷಣ ಸಂಯೋಜಕರು ಸಿಆರ್ಪಿ ಬಿಆರ್ಪಿಗಳೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದು ದಾಖಲಾತಿ ಆಂದೋಲನ ಮುಖಾಂತರ ವ್ಯಾಪಕ ಪ್ರಚಾರ ಕೈಗೊಂಡು ಶಾಲಾ ಮುಖ್ಯವಾಹಿನಿಗೆ ತರುವುದು. ಇಲ್ಲಿ ಗೈರು ಹಾಜರಿಯನ್ನು ತಪ್ಪಿಸುವುದಕ್ಕಾಗಿ ಪ್ರಯತ್ನಿಸುವುದಕ್ಕಾಗಿ ಹೇಳಿರುವಂತದ್ದಾಗಿದೆ. ಇನ್ನಿತರ ಅಂಶಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಎಲ್ಲ ಮಾಹಿತಿಯನ್ನು ಕೊಟ್ಟಿರುವಂತದ್ದಾಗಿದೆ. ಇನ್ನು F A one, F A two, F A three, S A one, F A four, F A one, S A ಟೂಗೆ ಸಂಬಂಧಿಸಿದಂತೆ ಇಲ್ಲೆಲ್ಲ ಸುತ್ತೋಲೆಯಲ್ಲಿ ಅಂಶಗಳನ್ನು ತಿಳಿಸಿಕೊಟ್ಟಿರುವಂತದ್ದಾಗಿದೆ. ಈ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಶೈಕ್ಷಣಿಕ ಚಟುವಟಿಕೆ ಕಾರ್ಯಯೋಜನೆ, ಆ, ಇಲ್ಲಿ ಬೋಧನೆಗೆ ಲಭ್ಯವಿರುವಂತಹ ದಿನಗಳು, ಇತರ ಚಟುವಟಿಕೆಗೆ ಲಭ್ಯ ಇರುವಂತಹ ದಿನಗಳು, ರಜಾವಧಿಗಳಿಗೆ ಸಂಬಂಧಿಸಿದಂತೆ ಇರುವಂತಹ ಅಂಶಗಳನ್ನ ನಾವಿಲ್ಲಿ ನೋಡ್ಕೊಂಡು ಬಂದಿರುವಂತದ್ದು. ಕರ್ನಾಟಕ ರಾಜ್ಯದಂತ ಪಠ್ಯಕ್ರಮ ಅನುಸರಿಸ್ತಾ ಇರುವಂತಹ ಸರ್ಕಾರಿ ಅನುದಾನಿತ, ಅನುದಾನ ರಹಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳು ಅನುಸರಿಸಬೇಕಾಗಿರುವಂತಹ ಒಂದು ನಿಯಮದ ಸುತ್ತೋಲೆಯನ್ನು ಇಲ್ಲಿ ನಾವು ಗಮನಿಸಿಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.